ನಮಸ್ಕಾರ. ಅದು ಕಡು ಮಳೆಗಾಲವೇನಲ್ಲ. ಆದರೂ ಇತ್ತೀಚಿನ ವರ್ಷಗಳಲ್ಲಿ ಮಳೆ ಬರಲು ಮಳೆಗಾಲವೇ ಬೇಕೆಂದೇನಿಲ್ಲವಲ್ಲ. ಇದ್ದಕ್ಕಿದ್ದಂತೆ ಮೋಡ ಕವಿಯಿತು. ಗುಡುಗು ಮಿಂಚಿನ ಸಮೇತ ದೋ ಎಂದು ಮಳೆ ಸುರಿದು ಎಲ್ಲವನ್ನೂ ಒದ್ದೆ ಮುದ್ದೆ ಮಾಡಿತು. ಬಾಕಿ ಸಮಯದಲ್ಲಿ ಹಾಗೊಂದು ಮಳೆ ಬಂದು ಹೋದರೂ ಅಡ್ಡಿಯಿಲ್ಲ. ಆದರೆ ಮನೆಯಲ್ಲೊಂದು ಶುಭ ಕಾರ್ಯವಿದ್ದಾಗ ಹೀಗೆ ಅಚಾನಕ್ಕಾಗಿ ಮಳೆ ಸುರಿದರೆ ಎಷ್ಟೊಂದು ಫಜೀತಿ. ವಾರದ ಹಿಂದೆ ಮಗಳ ಮದುವೆಯ ಆಹ್ವಾನ ಪತ್ರಿಕೆ ನೀಡಲು ಬಂದಿದ್ದ ಮುಂಡಪ್ಪಣ್ಣ ಹೀಗೆ ಮಾತನಾಡುತ್ತಾ, ಮನೆ ಚಿಕ್ಕದು, ಮದ್ರೆಂಗಿ ಕಾರ್ಯಕ್ರಮಕ್ಕೆ ಸಮೀಪದ ಬಂಧುಗಳು ಆಪ್ತರೆಲ್ಲ ಸೇರಿ 150-200 ಜನ ಸೇರ್ತಾರೆ. ಅಷ್ಟು ಜನರನ್ನು ಸುಧಾರಿಸುವುದು ಹೇಗೆ ಎನ್ನುವ ಚಿಂತೆ ತೋಡಿಕೊಂಡಿದ್ದ. ಮುಂಡಪ್ಪಣ್ಣ ಹಿಂದಿನಿಂದಲೂ ಅದೇ ಪರಿಸರದಲ್ಲಿ ಇದ್ದವನು. ಈ ದೊಡ್ಡ ಮನೆಯ ಅಡ್ಡ ರಸ್ತೆಯಿಂದ ಮುಖ್ಯ ರಸ್ತೆಗೆ ಸೇರುವಲ್ಲಿ 3 ಸೆಂಟ್ಸ್ ಜಾಗದಲ್ಲಿ ಕಟ್ಟಿರುವ ಸಣ್ಣ ಹೆಂಚಿನ ಮನೆಯಲ್ಲಿ ಹೆಂಡತಿ ಹಾಗೂ ಮೂವರು ಹೆಣ್ಣು ಮಕ್ಕಳೊಂದಿಗೆ ಅವನ ವಾಸ. ತೀರಾ ಒಬ್ಬರ ಮನೆಗೆ ಇನ್ನೊಬ್ಬರು ಹೋಗಿ ಬರುವ ಪರಿಪಾಠವಿಲ್ಲದಿದ್ದರೂ ಮುಖ ನೋಡಿದಾಗಲೆಲ್ಲ ಒಂದು ಮುಗುಳ್ನಗುವಿನೊಂದಿಗೆ ಯೋಗಕ್ಷೇಮ ವಿಚಾರಿಸುವಷ್ಟು ವಿಶ್ವಾಸವಂತೂ ಇತ್ತು. ಹಾಗಾಗಿ ಮಗಳ ಮದುವೆಗೆ ಹೇಳಿಕೆ ನೀಡಲು ಬಂದಾಗ ಈ ವಿಷಯ ಹೇಳಿಕೊಂಡಿದ್ದ. ಮುಂಡಪ್ಪಣ್ಣ ಮಾತು ಮುಗಿಸಿ ಕುಳಿತದ್ದೇ ತಡ, ದೊಡ್ಡ ಮನೆಯ ಸಂಜೀವ ಮಾಮು ತಮ್ಮ ಸಹಾಯಕ ಹಸ್ತ ಚಾಚಿಯಾಗಿತ್ತು. ಇಲ್ಲೇ ಟ್ಯಾರಸಿಯ ಮೇಲೆ ಬೇಕಾದಷ್ಟು ಜಾಗವಿದೆ. ಅದಕ್ಕೆ ತಗಡು ಶೀಟಿನ ಮೇಲ್ಛಾವಣಿಯು ಇರುವುದರಿಂದ ಮಳೆ ಬಿದ್ದರೂ ತೊಂದರೆ ಇಲ್ಲ. ನೀವು ನಿಮ್ಮ ಶುಭ ಕಾರ್ಯವನ್ನು ನಮ್ಮಲ್ಲೇ ಮಾಡಿ ಎಂದು ಸಂಜೀವ ಮಾಮು ಹೇಳುತ್ತಿದ್ದಂತೆ ಮುಂಡಪ್ಪಣ್ಣ ಅಚ್ಚರಿಗೊಂಡಿದ್ದ. ಅವನವರೆನಿಸಿಕೊಂಡವರು ಮನೆ ಚಿಕ್ಕದಾದರೆ ಯಾವುದಾದರೊಂದು ಛತ್ರದಲ್ಲಿ ಸಮಾರಂಭ ಇಟ್ಟುಕೊಳ್ಳಿ ಎಂದದ್ದು ಸುಮ್ಮನಾಗಿದ್ದರು. ಪಕ್ಕದಲ್ಲಿಯೇ ಇದ್ದ ಮುಂಡಪ್ಪನ ಸ್ಥಿತಿವಂತ ತಮ್ಮ ಕೂಡ ಬಾಯಿ ಮಾತಿಗೂ ತನ್ನ ಹೊಸ ಮನೆಯಲ್ಲಿ ಸಮಾರಂಭ ಇಟ್ಟುಕೊಳ್ಳೋಣ ಎಂದಿರಲಿಲ್ಲ. ಹಾಗಿರುವಾಗ ಕೇವಲ ನೆರೆಹೊರೆಯವರಾಗಿ ಸಂಜೀವ ಮಾಮು ತಟ್ಟನೆ ಹೀಗೊಂದು ಸಹಾಯ ಮಾಡಲು ಮುಂದಾಗಬಹುದೆಂದು ಹೇಗೆ ತಾನೇ ಕಲ್ಪಿಸಿಕೊಳ್ಳಲು ಸಾಧ್ಯವಿತ್ತು? ಮುಂಡಪ್ಪಣ್ಣ ಸಂತಸದಿಂದಲೇ ಒಪ್ಪಿಕೊಂಡಿದ್ದ. ವಾರ ಕಳೆದು ಸಮಾರಂಭದ ದಿನವೂ ಬಂದು ಬಿಟ್ಟಿತ್ತು. ಸಮಾರಂಭ ತಮ್ಮ ಮನೆಯಲ್ಲಿಯೇ ಜರುಗುವುದೆಂದು ಪಕ್ಕಾ ಆದ ಮೇಲೆ ಸಂಜೀವ ಮಾವಿನ ಸಡಗರ ಮತ್ತು ಜವಾಬ್ದಾರಿ ಎರಡೂ ಹೆಚ್ಚಾಗಿತ್ತು. ಅವರದೇ ಮನೆಯ ಕಾರ್ಯಕ್ರಮ ಎನ್ನುವಷ್ಟರ ಮಟ್ಟಿಗೆ ಅದರಲ್ಲಿ ತೊಡಗಿಸಿಕೊಂಡಿದ್ದರು. ಹಾಗೆ ನೋಡಿದರೆ ರೇವತಿ ಮಾಮಿಗೆ ಗಂಡನ ಪ್ರತಿಯೊಂದು ಮಾತು ವೇದವಾಕ್ಯವೇ. ಆದರೆ ಇದೊಂದು ಅತಿಯಾದದಂತೆನಿಸಿ ಚೂರು ಮುನಿಸು ತೋರಿದ್ದರು. ಎಲ್ಲಿ ಮುಂಡಪ್ಪನ ಜಾಗ ಸಿಕ್ಕಿದ್ರೆ ಸಾಕು, ಬಾಕಿ ಎಲ್ಲ ವ್ಯವಸ್ಥೆ ನಾವೇ ಮಾಡಿಕೊಳ್ತೇವೆ ಅಂತದ್ದು ಹೋದವರ ಸುದ್ದಿಯೇ ಇಲ್ಲ.
ಇಲ್ಲಿ ಎಲ್ಲ ತಯಾರಿ ಶುರುವಾಗಿದೆ. ಅಗತ್ಯ ಇರುವವರಿಗೆ ಚೂರು ಸಹಾಯ ಮಾಡುವುದು ತಪ್ಪಲ್ಲ. ಆದರೆ ಯಾವುದು ಅತಿಯಾಗಬಾರ್ದಲ್ವಾ? ಹೂವಿನ ಅಲಂಕಾರ, ದೀಪಾಲಂಕಾರದ ವ್ಯವಸ್ಥೆ, ಈ ಖರ್ಚನ್ನೆಲ್ಲ ನೀವೇ ವಹಿಸಿಕೊಳ್ಳುವ ಅಗತ್ಯ ಏನಿತ್ತು? ರೇವತಿ ಮಾಮಿ ರೇಗಿದಾಗ ಸಂಜೀವ ಮಾಮುವಿನ ಮುಖದಲ್ಲಿ ಒಂದು ಸಮಾಧಾನದ ನಗು ಕಾಣಿಸಿಕೊಂಡಿತ್ತು. ಪಾಪ, ಇಬ್ಬರು ಹೆಣ್ಮಕ್ಕಳ ಮದುವೆ ಮಾಡಿ ಸೋತಿದ್ದಾನೆ ಮುಂಡಪ್ಪಣ್ಣ. ಆದರೂ ಸಹಾಯ ಕೇಳಲಿಕ್ಕೆ ಮನಸ್ಸಿಲ್ಲ, ಅಷ್ಟು ಸ್ವಾಭಿಮಾನಿ. ಹೂವಿನ ಅಲಂಕಾರಕ್ಕೆ ಬಂದಿದ್ದವ ಹೇಳಿದ್ದ, ಮದುವೆಗೆ ಕೊಡಿಸಿದ ಹಣದಲ್ಲಿ ನಿಮ್ಮ ಲೆಕ್ಕ ಚುಕ್ತ ಮಾಡ್ತೇನೆ, ಈಗ ಕೆಲಸ ಮಾಡಿ ಅಂತ ಮುಂಡಪ್ಪಣ್ಣ ಅಡ್ವಾನ್ಸ್ ಕೊಡುವಾಗಲೇ ಹೇಳಿದ್ದಾನಂತೆ. ಅದಕ್ಕೆ ಈ ಎರಡು ಖರ್ಚು ನನ್ನ ಲೆಕ್ಕದಲ್ಲಿಲ್ಲ ಅಂತ ನಾನೇ ಹೇಳಿದ್ದು. ಹೆಚ್ಚು ಅಂದರೆ 15-20 ಸಾವಿರದೊಳಗಿನ ಖರ್ಚು. ನನ್ನದೇನಿಲ್ಲ, ಇನ್ನೊಬ್ಬರಿಗೆ ಸಹಾಯ ಮಾಡೋ ಸ್ಥಿತಿಯಲ್ಲಿ ಇಟ್ಟಿದ್ದಾನಲ್ಲ ಭಗವಂತ, ಇದೆಲ್ಲ ಅವನಿಗೆ ಸಲ್ಲಬೇಕು. ಅಷ್ಟಕ್ಕೂ ಮುಂಡಪ್ಪಣ್ಣ ನಮಗೇನು ಹೊಸಬನ? ನಮ್ಮ ತೋಟ ದಾಟಿ ಮಾರ್ಗಕ್ಕೆ ಹೋದರೆ ಎದುರಿಗೆ ಅವರ ಮನೆ ಅಲ್ವಾ? ದಿನಾ ನೋಡೋ ಮುಖ. ಆ ಹುಡುಗಿ ಶಿಲ್ಪ ಎಲ್ಲಿ ಸಿಕ್ಕಿದ್ರೂ ವಿಶ್ವಾಸದಿಂದ ಮಾತನಾಡಿಸ್ತಾಳೆ. ನಮ್ಮ ಕಣ್ಣೆದುರಿಗೆ ಬೆಳೆದ ಮಗು, ಅವಳ ಮದುವೆಗೆ ಅಷ್ಟು ಸಹಾಯ ಮಾಡದಿದ್ದರೆ ಹೇಗೆ? ಅಷ್ಟಕ್ಕೂ ಒಂದು ಪಾಪದ ಹೆಣ್ಣು ಮಗುವಿನ ಮದುವೆಗೆ ಸಹಾಯ ಮಾಡುವುದು ಪುಣ್ಯದ ಕೆಲಸ ಅಲ್ವಾ ಯಶು? ಸಂಜೀವ ಮಾಮು ಸಾಕ್ಷಿಯನ್ನಾಗಿಸಿಕೊಂಡು ಅವಳನ್ನು ಕೇಳಿದಾಗ ಅಲ್ಲೇ ಅವರ ಪಕ್ಕದಲ್ಲಿ ನಿಂತುಕೊಂಡು ಆಗಷ್ಟೇ ಬಂದು ನಿಂತ ಟೆಂಪೋದಿಂದ ಕೆಲಸಗಾರರು ಸಾಮಾನು ಇಳಿಸುವುದನ್ನು ನೋಡುತ್ತಾ ನಿಂತಿದ್ದ ಯಶಿಕಾ ತಟ್ಟನೆ ಅವರೆಡೆಗೆ ತಿರುಗಿದಳು. ಅಲ್ಲೇ ಹುಸಿಕೋಪ ತೋರುತ್ತಾ ನಿಂತಿದ್ದರು ರೇವತಿ ಮಾಮಿ. ಗಂಡನ ಮೇಲಿದ್ದ ಅಭಿಮಾನವನ್ನು ಎದೆಗೂಡಿನೊಳಗೆ ಬಚ್ಚಿಡುತ್ತಾ, ಹೌದು ಮಾಮಿ, ಮಾಮು ಹೇಳಿದ್ದು ಸತ್ಯ. ನಮ್ಮ ಮೇರಿಬಾಯಮ್ಮನೂ ಯಾವಾಗಲೂ ಇದನ್ನೇ ಹೇಳ್ತಾರೆ. ನಿಮ್ಮ ಸಂಜೀವ ಮಾಮುವಿನದು ದೊಡ್ಡ ಗುಣ. ಅವರು ಮಾಡುವ ದಾನ ಧರ್ಮವೇ ಅವರನ್ನು ಅವರ ಕುಟುಂಬದವರನ್ನು ಕಾಯ್ತಿದೆ ಅಂತ. ಬಾಯಮ್ಮನಿಗೂ ಸಂಜೀವ ಮಾಮುವನ್ನು ಕಂಡ್ರೆ ಬಹಳ ಪ್ರೀತಿ. ಊರಿನಲ್ಲಿರುವವರಿಗೆಲ್ಲ ಇವರಂದ್ರೆ ಇಷ್ಟ. ನನಗೂ ಅಷ್ಟೇ, ಸಂಜೀವ ಮಾಮು ದೇವರಿಗಿಂತ ಹೆಚ್ಚು. ದಿನಕ್ಕೊಂದು ಸಲವಾದರೂ ಮಾಮುವಿನೊಟ್ಟಿಗೆ ಮಾತನಾಡದಿದ್ದರೆ ನನ್ನ ಜೀವಕ್ಕೆ ಸಮಾಧಾನ ಇಲ್ಲ. ಯಶಿಕಾ ತುಂಬ ಅಭಿಮಾನದಿಂದ ಹೇಳಿದಾಗ ರೇವತಿ ಮಾಮಿಯ ತುಟಿಯಂಚಿನಲ್ಲಿ ಮುಗುಳ್ನಗುವೊಂದು ಬಿರಿಯಿತು. ಗಂಡನ ಸ್ವಭಾವ ಗೊತ್ತಿತ್ತು. ಈ ಹೃದಯವಂತಿಕೆ, ಒಳ್ಳೆಯತನ ಎಲ್ಲರಲ್ಲೂ ಇರದು. ಇದು ನಿಜಕ್ಕೂ ಭಗವಂತನ ವಿಶೇಷ ಕೊಡುಗೆ. ಇದರಿಂದ ಉಪಕೃತರಾದವರೆಷ್ಟು ಮಂದಿ. ಈ ಲೆಕ್ಕಾಚಾರ ಎಣಿಕೆಗೆ ಸಿಗದು. ಒಟ್ಟಿನಲ್ಲಿ ದೊಡ್ಡ ಮನೆ ಸಂಜೀವಣ್ಣ ಈ ಬೆಳ್ಳಾರಿಯಲ್ಲಿ ಎಲ್ಲರಿಗೂ ಬೇಕಾದ ವ್ಯಕ್ತಿ. ಸಮಾಜದ ಗೌರವ ಪಡೆದಿರುವ ಇಂತಹ ವ್ಯಕ್ತಿಯ ಪತ್ನಿಯಾಗಿರುವುದು ಸೌಭಾಗ್ಯವೇ ಸರಿ. ಮನಸ್ಸಿನಲ್ಲಿ ಹೆಮ್ಮೆ ಇದ್ದರೂ ಗಂಡನ ಕಡೆಗೊಂದು ಕೊಂಕು ನೋಟ ಬೀರಿದರು ರೇವತಿ ಮಾಮಿ. ಅದು ಸರಿ, ಎಲ್ಲರಿಗೂ ಇವರಂದ್ರೆ ಇಷ್ಟ, ಕೇಳಿದ್ದು ಕೊಡುವ ಕಲ್ಪವೃಕ್ಷವಲ್ವಾ ಇವರು. ಅದಕ್ಕೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ.
ರೇವತಿ ಮಾಮಿಯ ಮಾತು ಕೇಳಿಸಿಕೊಳ್ಳಲು ಸಂಜೀವ ಮಾಮ ಅಲ್ಲಿದ್ದರೆ ತಾನೆ. ಅವರಾಗಲೇ ಟೆಂಪೋದ ಕಡೆಗೆ ಧಾವಿಸಿ ಸಾಮಾನು ಇಳಿಸಬೇಕಾದ ಸ್ಥಳವನ್ನು ಕೆಲಸಗಾರರಿಗೆ ತೋರಿಸುತ್ತಿದ್ದರು. ಯಶಿಕಾ ಹಾಗೂ ರೇವತಿ ಮಾಮಿ ನೋಡುತ್ತಿದ್ದಂತೆ ಸಾಮಾನು ಇಳಿಸಿದ ಟೆಂಪೋ ಹೊರಟಿದ್ದು ಆಗಿತ್ತು. ಕೆಲಸಗಾರರು ಸಾಮಾನು ಹೊತ್ತೊಯ್ದು ತಾರಸಿಯ ಮೇಲೆ ಕೆಲಸ ಶುರು ಮಾಡಿದ್ದೂ ಆಗಿತ್ತು. ಆ ಮೇಲಿನಿಂದ ಸಂಜೀವ ಮಾಮನಿಗೆ ಊಟ ಮಾಡಲು ಕೂಡ ಪುರುಸೊತ್ತಿಲ್ಲ. ಅಷ್ಟು ಗಡಿಬಿಡಿ. ಮುಂಡಪ್ಪಣ್ಣ ಒಂದೆರಡು ಸಲ ಬಂದು ತಯಾರಿ ನೋಡಿ ಸಂತಸ ವ್ಯಕ್ತಪಡಿಸಿ ಹೋಗಿದ್ದನ್ನು ಬಿಟ್ಟರೆ ಅಲ್ಲಿ ನಿಂತು ಕೆಲಸಗಾರರಿಗೆ ಸೂಚನೆ ಕೊಡುತ್ತಾ ಎಲ್ಲ ಜವಾಬ್ದಾರಿ ನೋಡಿಕೊಂಡಿದ್ದು ಸಂಜೀವ ಮಾಮುವೇ. ಸಂಜೆ 4ರ ವೇಳೆಗೆ ಸುತ್ತಲೂ ಶಾಮಿಯಾನ ಹಾಕಿ ಅದರ ಒಳಭಾಗದಲ್ಲಿ ಹೂವಿನ ಅಲಂಕಾರವಿದ್ದ ಸುಂದರವಾದ ವೇದಿಕೆ ತಯಾರಾಗಿ ಬಿಟ್ಟಿತ್ತು. ಇದೀಗ ಬಂದಿದ್ದ ಎಲೆಕ್ಟ್ರಿಷಿಯನ್ಗಳು ವೇದಿಕೆ ಸೇರಿದಂತೆ ಮನೆಯ ಮುಂಭಾಗಕ್ಕೂ ಅಲ್ಲೇ ಎದುರಿಗಿದ್ದ ಗಿಡಮರಗಳಿಗೂ ಸೀರಿಯಲ್ ಲೈಟ್ ಹಾಕುತ್ತಿದ್ದರು. ದೂರದಲ್ಲಿ ಕಾಣುತ್ತಿದ್ದ ಗೇಟಿನ ಬಳಿಯೂ ಸ್ವಾಗತ ಕಮಾನು ಸಿದ್ಧಗೊಂಡಿತ್ತು. ಒಟ್ಟಿನಲ್ಲಿ ದೊಡ್ಡ ಮನೆಗೆ ಒಮ್ಮೆಲೆ ಮದುವೆಯ ಮನೆಯ ಕಲೆ. ಸಂಜೆಗೊಮ್ಮೆ ಹೊರಬಂದ ಮನೆಯಿಂದ ರೇವತಿ ಮಾಮಿ ಯಶಿಕಾಳೊಂದಿಗೆ ಮೇಲಕ್ಕೆ ಹೋಗಿ ನೋಡಿ ಆಗಿದ್ದ ತಯಾರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಕೊನೆಗೆ, ಹಾಗೆ ಮನೆಗೊಂದು ಬಣ್ಣ ಹೊಡೆಸಿ ಬಿಡಬಹುದಿತ್ತು, ಬಂದವರು ನಿಮ್ಮನ್ನು ಇನ್ನಷ್ಟು ಹೊಗಳುತ್ತಿದ್ದರು ಎಂದು ಗಂಡನ ಕಾಲೆಳೆದರು. ಗಡಿಬಿಡಿಯಲ್ಲೂ ಪತ್ನಿಯ ಮಾತು ಕಿವಿಗೆ ಬಿದ್ದಿತ್ತು. ಯಾರೋ ಬಂದು ಹೊಗಳ್ತಾರೆ ಅಂತ ಇದನ್ನೆಲ್ಲ ಮಾಡುವುದಲ್ಲ ಮಾರೈತಿ, ಇದು ನನ್ನ ಮನಸ್ಸಿನ ತೃಪ್ತಿಗೆ. ನಮ್ಮ ತಾತನ ಕಾಲದಿಂದಲೂ ಜನರ ಕಷ್ಟಕ್ಕೆ ಸ್ಪಂದಿಸಿಕೊಂಡು ಬಂದಂಥ ಕುಟುಂಬ ನಮ್ಮದು. ನನ್ನ ಮನಸ್ಸಿನ ಸಮಾಧಾನಕ್ಕಾದರೂ ನಾನಿರುವಷ್ಟು ದಿನ ಇದು ಹೀಗೇ ನಡೆಯಲಿ. ಮುಂದೆ ನನ್ನ ಮಕ್ಕಳ ಕಾಲದಲ್ಲಿ ಇಲ್ಲಿ ಏನೆಲ್ಲ ಬದಲಾವಣೆ ಆಗ್ತದೋ ಯಾರಿಗೆ ಗೊತ್ತು ಎಂದು ಸಂಜೀವ ಮಾಮ ಸಹಜವಾಗಿ ಹೇಳಿದ್ದರು. ರೇವತಿ ಮಾಮಿ ಇದ್ದಕ್ಕಿದ್ದಂತೆ ಸಪ್ಪಗಾಗಿದ್ದರು. ಸಂಜೀವ ಮಾಮು ರೇವತಿ ಮಾಮಿ ದಂಪತಿಗೆ ಮೂವರು ಮಕ್ಕಳು. ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಹೇಮಾವತಿ ಜಯಲಕ್ಷ್ಮಿ ಅದಾಗಲೇ ಮದುವೆಯಾಗಿತ್ತು. ಮಗ ಇದ್ದೊಬ್ಬ ಕಾಲೇಜಿಗೆ ಸೇರಿಕೊಂಡಿದ್ದೇ ಬ್ಯಾಂಗ್ಳೂರಿನಲ್ಲಿ. ಕಿರಿಯಕ್ಕ ಜಯಲಕ್ಷ್ಮಿಯ ಮನೆಯಲ್ಲಿದ್ದುಕೊಂಡೇ PUC ಹಾಗೂ BE ಮುಗಿಸಿದ. ಅವನೀಗ ಅಲ್ಲೇ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ನೌಕರಿ ಹಿಡಿದಿದ್ದ. ಅವನಿಲ್ಲಿಗೆ ಬರುತ್ತಿದ್ದದೇ ಅಪರೂಪವಾಗಿ, ಅದು 2-3 ದಿನಗಳ ಮಟ್ಟಿಗೆ. ವರ್ಷಗಳಿಂದ ಮಹಾನಗರದಲ್ಲಿ ಬ್ಯಾಂಗ್ಳೂರಿನಂತ ವಾಸವಿದ್ದವನಿಗೆ ಪುತ್ತೂರು ಸಮೀಪದ ಈ ಬೆಳ್ಳಾರೆಯಲ್ಲೀಗ ದಿನ ಕಳೆಯುವುದು ಕಷ್ಟದ ಕೆಲಸವೇ. ಹಾಗಿದ್ದ ಮೇಲೆ ಅವನಿಲ್ಲಿಗೆ ಬಂದು ನೆಲೆಯೂರುವುದು ಕನಸಿನ ಮಾತೆ. ಮುಂದೆ ಈ ಮನೆ ಮತ್ತು ತೋಟದ ವ್ಯವಹಾರವೆಲ್ಲ ಯಾರಿಗೆ? ಇದು ಆಗಾಗ ಚರ್ಚೆಗೆ ಬರುತ್ತಿದ್ದ ವಿಷಯ. ಮಗನನ್ನು ಇಲ್ಲಿ ಉಳಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ದಂಪತಿಗೆ ಗೊತ್ತಿತ್ತು. ಕೊನೆ ಪಕ್ಷ ಈ ಊರಿನ ನಂಟು ಕಡಿದುಕೊಳ್ಳದಂತಾದರೂ ನೋಡಿಕೊಳ್ಳಬೇಕಾಗಿತ್ತು. ಇದೇ ಊರಿನ ಹೆಣ್ಣನ್ನು ಮಗನಿಗೆ ತಂದುಕೊಳ್ಳುವ ಆಲೋಚನೆ ಇತ್ತು. ಆದರೆ ಮಗನ ಇಚ್ಛೆ ಏನಿದೆಯೋ ಚಿಂತೆ ಇಬ್ಬರನ್ನು ಕೊರೆಯುತ್ತಲೇ ಇತ್ತು. ನಮ್ಮ ಮನೆಯ ರಾಜಕುಮಾರ ಇದುವರೆಗೂ ನನಗೆ ಎದುರಾಡಿಲ್ಲ. ಇನ್ನು ಮದುವೆ ವಿಚಾರದಲ್ಲಿ ಏನು ಮಾಡ್ತಾನೋ ಗೊತ್ತಿಲ್ಲ.
ಇಲ್ಲಿಯ ಹುಡುಗಿಯನ್ನು ಮದುವೆಯಾದರೆ ಬರುವುದು ಹೋಗುವುದು ಇರದೆ ಅಲ್ಲೇ ಯಾರಾದರೂ ಸಿಕ್ಕಿದ್ರೆ. ಕ್ರಮೇಣ ಅವನಲ್ಲೇ ನಾನಿಲ್ಲೇ. ಸಂಜೀವ ಮಾಮಿನ ಧ್ವನಿ ಈಗ ಗಂಭೀರವಾಗಿತ್ತು. ರೇವತಿ ಮಾಮಿಯ ಮುಖ ಇನ್ನಷ್ಟು ಮುದುಡಿತು. ಅವನಿಗೆ ಬ್ಯಾಂಗ್ಳೂರಿನ ಆಕರ್ಷಣೆ ಜಾಸ್ತಿ. ಬಂದರೂ 2 ದಿವಸಕ್ಕಿಂತ ಜಾಸ್ತಿ ಇಲ್ಲಿ ನಿಲ್ಲುವುದಿಲ್ಲ. ಅಷ್ಟಕ್ಕೂ ಅವನಿಗೆ ಹೆಣ್ಣು ನೋಡಿ ಮದುವೆ ಮಾಡಿಸುವ ಅವಕಾಶ ನಮಗೆ ಸಿಗ್ತದಾ ಇಲ್ವಾ ಗೊತ್ತಿಲ್ಲ. ಮಗ ಯಾರನ್ನಾದರೂ ಪ್ರೀತಿ ಮಾಡಿ ಅವಳನ್ನೇ ಮದುವೆ ಆಗ್ತೇನೆ ಅಂತ ಹಠ ಮಾಡಿದರೆ ಅದನ್ನು ತಡಿಲಿಕ್ಕೆ ನಮ್ಮಿಂದ ಸಾಧ್ಯವಾ? ಯಾವುದಕ್ಕೂ ನಾವು ಈಗಿನಿಂದಲೇ ತಯಾರಾಗಿರಬೇಕು. ರೇವತಿ ಮಾಮಿ ಹೇಳಿದಾಗ ಯಶಿಕಳ ನೋಟ ದಂಪತಿಯೆಡೆಗೆ ಹೊರಳಿತು. ಸಂಜೀವ ಮಾಮುವಿನ ವಯಸ್ಸು 65. ಗಟ್ಟಿಮುಟ್ಟಾದ ದೇಹ, ಲಕ್ಷಣವಾದ ನಗುಮುಖ, ಕೂದಲಿಗೆ ಮೀಸೆಗೆ ಬಣ್ಣ ಹಾಕುವ ಅಭ್ಯಾಸ ರೂಢಿಸಿಕೊಂಡವರಲ್ಲ. ಅದೇ ಅವರ ವ್ಯಕ್ತಿತ್ವಕ್ಕೆ ಭೂಷಣ. ಬಿಳಿ ಪಂಚೆ, ಬಿಳಿ ಅಂಗಿ, ಹೆಗಲ ಮೇಲೊಂದು ಬೈರಾಸು. ಸಭೆ ಸಮಾರಂಭಕ್ಕೆ ಹೋಗುವಾಗಲೂ ಇದೇ ಉಡುಪು. ಆದರೆ ಆಗ ರೇಷ್ಮೆ ಅದು. ರೇವತಿ ಮಾಮಿ 58ರ ವಯಸ್ಸಿನಲ್ಲೂ ಎಷ್ಟು ಚೆಂದ ಇದ್ದಾರೆ. ರೇವತಿ ಮಾಮಿ ಇಷ್ಟೊಂದು ಐಶ್ವರ್ಯವಿದ್ದರೂ ಚೂರು ಆಡಂಬರವಿಲ್ಲ. ಉಡುಗೆ ತೊಡುಗೆ ಎಲ್ಲವೂ ಸರಳವೇ, ಸ್ವಭಾವ ಕೂಡ. ಆದರೆ ಕೂದಲಿನ ಮಧ್ಯೆ ಒಂದು ಬಿಳಿ ಕೂದಲು ಕಾಣಿಸಿಕೊಳ್ಳಬಾರದು. ಜೀವನೋತ್ಸಾಹ ಅಷ್ಟೊಂದು. ಸಂಜೀವ ಮಾಮು ಹಾಗೂ ರೇವತಿ ಮಾಮಿಯದು ಆದರ್ಶ ದಾಂಪತ್ಯ. ಯಾವಾಗಲೂ ಒಬ್ಬರಿಗೊಬ್ಬರು ಅಂಟಿಕೊಂಡೇ ಇರುವರು. ಇರಲಿ, ಸದಾಕಾಲ ಈ ಜೋಡಿ ಹೀಗೇ ಇರಲಿ. ಇವರಿರುವ ತನಕ ಇವರ ನೆರಳಿನಲ್ಲಿರುವ ಅದೆಷ್ಟು ಜೀವಗಳ ಜೀವನ ಸುಭದ್ರ. ಯಶಿಕಳ ನೋಟವೀಗ ದೊಡ್ಡ ಮನೆ ಹಾಗೂ ಪರಿಸರದತ್ತ ತಿರುಗಿತು. ಹೆಸರಿಗೆ ತಕ್ಕ ಹಾಗೆ ಇದು ದೊಡ್ಡ ಮನೆಯೇ. ಈ ಇಡೀ ಪರಿಸರದಲ್ಲಿ ಇಷ್ಟು ಸುಂದರವಾದ ಮನೆ ಇನ್ನೊಂದಿಲ್ಲ. 10 ವರ್ಷಗಳ ಹಿಂದೆಯೇ ಅರ್ಧ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ ಮೊದಲ ಮನೆ ಎನ್ನುವ ಹೆಚ್ಚುಗಾರಿಕೆಯಾಗಲಿ, ಇಲ್ಲಿ ಐಶ್ವರ್ಯ ತುಂಬಿ ತುಳುಕಾಡುತ್ತಿದೆ ಎನ್ನುವ ಕಾರಣದಿಂದಾಗಲಿ ಇದು ದೊಡ್ಡ ಮನೆಯಾಗಿ ಗುರುತಿಸಿಕೊಂಡಿಲ್ಲ. ಇಲ್ಲಿ ಹಿಂದೆ ವಾಸವಿದ್ದ ಹಿರಿಯ ಜೀವಗಳು ಇನ್ನಿಲ್ಲವಾದರೂ ಅವುಗಳು ಉಳಿಸಿ ಹೋಗಿರುವ ಹೆಜ್ಜೆಯ ಗುರುತು ಅಂತಹದು. ಅವುಗಳನ್ನು ಬೆಳೆಸುತ್ತಿರುವ ಹಿರಿಯ ಸಂಜೀವ ಮಾಮುವಿನದು. ಈ ಮನೆಯಲ್ಲಿ ಹುಟ್ಟಿ ಬೆಳೆದವರು ನಿಜಕ್ಕೂ ಅದೃಷ್ಟವಂತರು. ಕೊನೆಯದಾಗಿ ಈ ಮನೆಯನ್ನು ಸೇರುವವಳು ಕೂಡ ಅದೃಷ್ಟವಂತಳೇ. ಈ ಮನೆಯ ಮಗನ ಮನಸ್ಸನ್ನು ಕದ್ದು ಮನೆಯವರ ಒಲವನ್ನು ಗೆದ್ದು ಈ ಮನೆಯ ಹೊಸಿಲು ತುಳಿದು ಬರುವವಳು ಯಾರೋ? ಆಕೆ ಯಾರೇ ಆಗಿರಲಿ, ಈ ಮನೆಗೆ ಪರಿಶುದ್ಧ ಮನಸ್ಸುಗಳಿಗೆ ಹೊಂದಿಕೊಳ್ಳುವ ಮನೋಭಾವದವಳೇ ಆಗಿರಲಿ. ಹಾಗಿದ್ದಲ್ಲಿ ಮಾತ್ರ ಈ ಮೂವರ ಬದುಕು ಸುರಕ್ಷಿತವಾಗಿರಲು ಸಾಧ್ಯ. ಮೂವರು: ಸೀತಮ್ಮಜ್ಜಿ, ಅಕ್ಕ ಬಿಂದು ಮತ್ತು ಈ ಯಶಿಕಾ. ಯಶಿಕಳ ಯೋಚನೆಯನ್ನು ತುಂಡರಿಸಿತು ರೇವತಿ ಮಾಮಿಯ ಧ್ವನಿ. ಮೆಟ್ಟಿಲು ಇಳಿಯುತ್ತಾ ಗಂಡನನ್ನು ವಿಚಾರಿಸುತ್ತಿದ್ದರು. ಆಯ್ತಾ, ಸದ್ಯಕ್ಕೀಗ ಈ ವಿಚಾರ ಬೇಡ. ಇಲ್ಲಿ ಬೇಕಾದಷ್ಟು ಕೆಲಸ ಇದೆ. ಈಗೇನು ಚಹಾ ಕುಡಿಲಿಕ್ಕೆ ಕೆಳಗೆ ಬರುವುದಿಲ್ವಾ? ಬನ್ನಿ, ಚಹಾ ಕುಡಿದು ಹೋಗಿ. ಕೆಲಸದವರಿಗೆ ಅವರ ಕೆಲಸ ಗೊತ್ತಿದೆ, ಮಾಡ್ತಾರೆ. ಅವರನ್ನು ಕಾಯುವುದೇನು ಬೇಡ. ಚಹಾದ ಮಾತು ಬರುತ್ತಿದ್ದಂತೆಯೇ ಸಂಜೀವ ಮಾಮು ನೆಟ್ಟಗಾದರು. ಕೆಲಸದವರಿಗೆ ಕೊಡುವುದಿಲ್ವಾ ಚಹಾ? ಬಿಸಿಲಿನಲ್ಲಿ ಕೆಲಸ ಮಾಡುವಾಗ ಹಸಿವು ಬಾಯಾರಿಕೆ ಜಾಸ್ತಿ. ದೊಡ್ಡ ಲೋಟದಲ್ಲಿ ಹಾಕಿಕೊಡು.
ಕೆಲಸಗಾರರ ಕಡೆ ತಿರುಗಿ ಜನ ಎಣಿಸಿದರು. ಒಟ್ಟು 6 ಮಂದಿ. ರೇವತಿ ಮಾಮಿ ತಲೆದೂಗಿದರು. ಕೆಲಸದವನಿಗೆ ಚಹಾ ಕೊಡದಿದ್ರೆ ನಿಮ್ಮ ಗಂಟಲಲ್ಲಿ ಚಹಾ ಇಳೀತಾ? ಎಲ್ಲರಿಗೂ ಸೇರಿಸಿಯೇ ಮಾಡೋದು. ನೀವೊಂದು ಗಳಿಗೆ ಬಂದು ಕುಳಿತುಕೊಳ್ಳಿ. ರೇವತಿ ಮಾಮು ಹಾಗೂ ಯಶಿಕಾ ಕೆಳಗಿಳಿದು ಬಂದಾಗ ಸಂಜೀವ ಮಾಮು ಅವರೊಂದಿಗೆ ಕೆಳಗಿಳಿದು ಬಂದು ಸಿಟೌಟ್ನಲ್ಲಿದ್ದ ಕುರ್ಚಿಯಲ್ಲಿ ಕುಳಿತರು. ಚಹಾ ತಯಾರಾದ ಕೂಡಲೇ ಅದನ್ನು ರೇವತಿ ಮಾಮಿ ಮೊದಲೇ ಆರಿಸಿಟ್ಟಿದ್ದ ದೊಡ್ಡ ಸ್ಟೀಲಿನ ಲೋಟಕ್ಕೆ ತುಂಬಿಸಿದಳು ಯಶಿಕಾ. ಅರ್ಧ ಲೀಟರ್ಗಿಂತ ಚೂರು ಕಡಿಮೆ ಇರಬಹುದು. ಒಂದೊಂದು ಲೋಟದಲ್ಲಿ ಮತ್ತೊಂದು ಹರಿವಾಣದಲ್ಲಿ ಚಕ್ಕುಲಿ ಮತ್ತು ಎಳ್ಳುಂಡೆ ತುಂಬಿದಳು. ನಂತರ ಚಹಾ ತಿಂಡಿಯೊಂದಿಗೆ ಹೊರಬಂದು ಸಂಜೀವ ಮಾಮಿಗೊಂದು ಲೋಟ ತೆಗೆದುಕೊಟ್ಟಳು. ಸಂಜೀವ ಮಾಮು ಹಾಗೆಯೇ ಮಿಕ್ಕ ಲೋಟಗಳ ಕಡೆಗೆ ಇಣುಕಿ ನೋಡಿದ್ದನ್ನು ಗಮನಿಸಿದ ರೇವತಿ ಮಾಮಿಗೆ ಮತ್ತೆ ಮುನಿಸು ಏರಿತು. ಇದೇ ನನಗೆ ಸಿಟ್ಟು ಬರುವುದು. ಅಲ್ಲ, ಕೆಲಸದವರಿಗೆ ಕೊಡುವ ಚಹಾದಲ್ಲಿ ಚೂರು ಮಿಗಿಸಿ ಎಷ್ಟು ಉಳಿತಾಯ ಮಾಡಲಿಕ್ಕೆ ಸಾಧ್ಯ? ಇಂತಹದೊಂದು ಮನೆ ಕಟ್ಟಿಸಬಹುದಾ? ನಮ್ಮ ಮದುವೆಯಾಗಿ 40 ವರ್ಷ ಆಗ್ತಾ ಬಂತು. ಲೋಟದಲ್ಲಿ ಚಹಾ ಎಷ್ಟಿದೆ ಅಂತ ಈಗಲೂ ಪರೀಕ್ಷೆ ಮಾಡಬೇಕಾ? ಆದರೂ ಒಂದು ಮಾತು ಹೇಳ್ತೇನೆ ಕೇಳಿ. ಚಹಾ ಮಾಡಿದ್ದು ಮತ್ತು ಲೋಟಕ್ಕೆ ಹಾಕಿದ್ದು ನಾನಲ್ಲ, ನಿಮ್ಮ ಮುದ್ದಿನ ಯಶು. ಅವಳ ಮೇಲಾದರೂ ನಂಬಿಕೆ ಇದೆ ಅಲ್ವಾ? ಅದ್ಯಾವ ಜನ್ಮದ ಸಂಬಂಧವೋ, ನಿಮ್ಮದೇ ಬುದ್ಧಿ ಅವಳಿಗೂ. ಮಧ್ಯಾಹ್ನ ಊಟಕ್ಕಿದ್ದೀರಲ್ಲ. ಶಾಮಿಯಾನದ ಕೆಲಸದವನೊಬ್ಬ ಸಾಕು ಸಾಕು, ಹೊಟ್ಟೆ ತುಂಬಿದೆ, ಇನ್ನು ಹಾಕಬೇಡಿ ಅಂತ ಬಟ್ಟಲಿಗೆ ಕೈ ಅಡ್ಡ ಹಿಡಿದ್ರೂ ಅದರ ಸಂದಿನಿಂದ ಕೈ ತೋರಿಸಿ ಇಷ್ಟು ಅನ್ನ ಹಾಕಿದಾಳೆ. ಪಾಪದವ. ಊಟ ಮಾಡಿ ಏಳುವಾಗ ತೆಲುಗನ್ನು ಮಾಡ್ತಿದ್ದ. ಹೊಟ್ಟೆಯ ಭಾರಕ್ಕೆ ನಿದ್ದೆ ಬರ್ತಿತ್ತೋ ಏನೋ. ಒಂದು ಚಾಪೆ ಹಾಸಿ ಕೊಟ್ಟಿದ್ರೆ ಅಲ್ಲೇ ಮಲಗಿಬಿಡ್ತಿದ್ದ. ರೇವತಿ ಮಾಮಿ ಹುಸಿಮುನಿಸಿನಿಂದ ಹೇಳಿದಾಗ ಯಶಿಕಾ ಸಂಕೋಚಪಟ್ಟರೆ ಸಂಜೀವ ಮಾಮು ಜೋರಾಗಿ ನಕ್ಕರು. ನಾನು ಸಾಕಿ ಬೆಳೆಸಿದ ಮಗು ಅಲ್ವಾ ಇದು? ಮಕ್ಕಳು ಕಲಿಯುವುದು ದೊಡ್ಡವರನ್ನು ನೋಡಿಯೇ ಅಲ್ವಾ? ನನ್ನ ಮರ್ಯಾದೆ ಉಳಿಸಲಿಕ್ಕೆ ಇವಳೊಬ್ಬಳೇ ಸಾಕು. ಯಶು ಹೋಗು, ಅವರಿಗೆಲ್ಲ ಚಹಾ ಕೊಟ್ಟು ಬಾ. ಬಿಸಿ ಬಿಸಿ ಚಹಾ ಹೊಟ್ಟೆಗೆ ಬಿದ್ದರೆ ಕೆಲಸ ಮಾಡಲಿಕ್ಕೆ ಉಲ್ಲಾಸ ಬರ್ತದೆ. ಯಶಿಕಾ ಅಂಗಳ ದಾಟಿ ಈಚೆ ಬಂದು ಒಬ್ಬ ಕೆಲಸದವನನ್ನು ಕೂಗಿ ಕರೆದು ಚಹಾ ತಿಂಡಿಯನ್ನು ಅವನ ಕೈಗೆ ವರ್ಗಾಯಿಸಿ ಮಿಕ್ಕವರಿಗೂ ಕೊಡುವಂತೆ ಸೂಚನೆ ನೀಡಿ ಹಿಂತಿರುಗಿದಳು. ಸಂಜೀವ ಮಾಮು ಚಹಾ ಕುಡಿಯುತ್ತಿದ್ದರು. ಯಶಿಕಳನ್ನು ನೋಡುತ್ತಲೇ ಅವರಿಗೊಂದು ವಿಚಾರ ನೆನಪಾಯಿತು. ಯಶು, ಅವನೆಲ್ಲಿ ಭವಿ? ಬೆಳಗಿನಿಂದ ಕಾಣಿಸ್ತಿಲ್ಲ. ಭವಿ, ಭವಿಷ್. ಸಂಜೀವ ಮಾಮು ಹಾಗೂ ರೇವತಿ ಭವಿಷ್ನಿಗಿರುವ ಮಾಮಿಯೊಂದಿಗೆ ಸಂಬಂಧವೇನೆಂದು ಯಶಿಕಳಿಗೂ ನಿಖರವಾಗಿ ಗೊತ್ತಿರಲಿಲ್ಲ. ಕೇಳಿದಾಗಲೆಲ್ಲ ನಮ್ಮ ದೂರದ ಸಂಬಂಧ ಎನ್ನುತ್ತಿದ್ದರು ಇಬ್ಬರು. ಆದರೆ ಯಶಿಕಳಿಗೆ ಬುದ್ಧಿ ತಿಳಿದಾಗಿನಿಂದ ಅವನು ಅವರುಗಳೊಂದಿಗಿದ್ದ. ಅವಳು ಮತ್ತು ಅವನು ಕಲಿತದ್ದು ಕೂಡ ಒಂದೇ ಶಾಲೆಯಲ್ಲಿ. ಹೆಚ್ಚು ಕಡಿಮೆ ಅದು ವರ್ಷಗಳ ವ್ಯತ್ಯಾಸ. ಅವಳು 4ನೇ ತರಗತಿಯಲ್ಲಿರುವಾಗ ಅವನು 10ನೇ ತರಗತಿಯಲ್ಲಿದ್ದ. ಯಶಿಕಳದು ಮೆತ್ತನೆಯ ಸ್ವಭಾವ. ಅವಳಾಗೆ ಯಾರ ತಂಟೆಗೂ ಹೋಗುವವಳಲ್ಲ. ಜೀವನದಲ್ಲಿ ಅವಳಿಗೆ ಯಾರಾದರೂ ಶತ್ರುಗಳಿದ್ದರೆ ಅದು ಈ ಭವಿಯೇ. ಏನೋ ಗೊತ್ತಿಲ್ಲ, ಇಬ್ಬರು ಗ್ರಹಗತಿ ಕೂಡಿ ಬರುತ್ತಿರಲಿಲ್ಲವೇನೋ. ಅವನು ಶಾಲೆ ಬಿಡುವವರೆಗೂ ಜಗಳವಾಡುತ್ತಲೇ ಒಟ್ಟಿಗೆ ಶಾಲೆಗೆ ಹೋಗಿ ಬರುತ್ತಿದ್ದರು. ಅವನು ಕಾಲೇಜಿಗೆ ಸೇರಿದ ಮೇಲೆ ಅವಳು ಒಂಟಿ ಖುಷಿಯೇ ಆಗಿತ್ತವಳಿಗೆ. ಅವನ ಕಾಟವಿಲ್ಲದೆ. ಅಷ್ಟಕ್ಕೂ ಭವಿ ಕೆಟ್ಟವನೇನಲ್ಲ. ಅವನ ಬುದ್ಧಿ ಮತ್ತು ನಿಯತ್ತು ಒಳ್ಳೆಯದೇ. ಆದರೆ ಚೂರು ಅಧಿಕ ಪ್ರಸಂಗಿ. ಅವಳಿಗೆ ಅಧಿಕ ಪ್ರಸಂಗತನ ಹಿಡಿಸುವುದಿಲ್ಲ. ಹಾಗಾಗಿ ಅವನು ಹಿಡಿಸುವುದಿಲ್ಲ, ಮತ್ತೇನಿಲ್ಲ.
ಸಂಜೀವ ಮಾಮು ಹಾಗೂ ರೇವತಿ ಮಾಮಿಗೆ ಭವಿಯ ಮೇಲೆ ಸ್ವಂತ ಮಗನ ಮೇಲಿರುವಷ್ಟು ಅಕ್ಕರೆ. ಇನ್ನು ಸೀತಮ್ಮಜ್ಜಿಯ ಪಾಲಿಗಂತೂ ಅವನು ಆಪತ್ ಬಾಂಧವ. ಅವರ ಮನೆಯಲ್ಲಿ ಮತ್ತು ಮನದಲ್ಲಿ ಅವನಿಗೊಂದು ವಿಶಿಷ್ಟ ಸ್ಥಾನ. ಭವಿಗೆ ಹುಡುಗಾಟಿಕೆ ಜಾಸ್ತಿ, ಆದರೆ ನಂಬಿಕಸ್ಥ. ನಿನ್ನನ್ನು ಮತ್ತು ನಿನ್ನಕ್ಕಳನ್ನು ಅವನ ಭರವಸೆಯಲ್ಲಿ ಬಿಟ್ಟು ಹೋಗಬಹುದು. ನೀನು ಚಿಕ್ಕವಳಿರುವಾಗ ಅವನೇ ಅಲ್ವಾ ನಿನ್ನ ಶಾಲೆಗೆ ಕರೆದುಕೊಂಡು ಹೋಗಿ ಬರ್ತಿದ್ದದ್ದು? ಸೀತಮ್ಮಜ್ಜಿ ಹೇಳುವುದಿತ್ತು. ಯಶಿಕಳಿಗಾಗ ಯಾವಾಗಲೂ ಸಿಟ್ಟು ಬರುತ್ತಿತ್ತು. ಅದು ಸುಳ್ಳು ಸುದ್ದಿ. ಅವನೇನು ನನ್ನನ್ನು ಶಾಲೆಗೆ ಕರೆದುಕೊಂಡು ಹೋಗಿ ಬರ್ತಿದ್ದದಲ್ಲ. ನನ್ನನ್ನು ಮುಂದಕ್ಕೆ ನೂಕಿ ಅವನು ನನ್ನ ಹಿಂದೆ ಬರ್ತಿದ್ದದ್ದು. ಬಾಯಮ್ಮನ ಮನೆಯಲ್ಲೊಂದು ಕಚ್ಚುವ ನಾಯಿತ್ತಲ್ಲ, ಅದರ ಭಯ ಅವನಿಗೆ. ನೀನು ಮೊದಲು ಹೋಗು ಅಂತ ನನ್ನ ನೂಕಿ ಕಳಿಸ್ತಿದ್ದ. ಕಚ್ಚಿದರೆ ನನಗೆ ಕಚ್ಚಲಿ ಅಂತ ದುಷ್ಟ ಬುದ್ಧಿಯವ. ಅವನು ಕಾಲೇಜು ಸೇರಿಕೊಂಡ ನಂತರ ಯಶಿಕಾ ಆರಾಮವಾಗಿ ಒಬ್ಬಳೇ ಶಾಲೆಗೆ ಹೋಗಿ ಬರುತ್ತಿದ್ದಳು. ಮನೆಯಿಂದ ನಡೆದು ಕಂಗಿನ ತೋಟ ಹಾದು ಚೂರು ಗುಡ್ಡ ಹತ್ತಿಳಿದು ಮೇರಿಬಾಯಮ್ಮನ ಹಿತ್ತಲ ಮೂಲಕ ಹೊರಟು ಬಂದು ಮಾರ್ಗ ಸೇರಿಕೊಳ್ಳಲು ಹೆಚ್ಚು ಕಡಿಮೆ 25 ನಿಮಿಷ ಬೇಕಾಗುತ್ತಿತ್ತು ಆಗ. ಜೀವಹಾನಿ ಮಾಡುವ ಕಾಡು ಪ್ರಾಣಿಗಳಂತೂ ಪರಿಸರದಲ್ಲಿ ಇರಲಿಲ್ಲ. ಇನ್ನು ಕಂಗಿನ ತೋಟಕ್ಕೆ ಕೂಲಿ ಕಾರ್ಮಿಕರ ಹೊರತಾಗಿ ಹೊರಗಿನವರ ಪ್ರವೇಶವಿರಲಿಲ್ಲ. ಗುತ್ತಿಗೆ ಕೂಲಿ ಕಾರ್ಮಿಕರೊಂದಿಗೆ ಸಂಜೀವ ಮಾಮುವಿನ ಬಲಗೈ ಬಂಟ ಶೇಷಪ್ಪ ಇರುತ್ತಿದ್ದರಿಂದ ಅಲ್ಲೂ ಭಯವಿಲ್ಲ. ಮತ್ತು ಅಲ್ಲಲ್ಲಿ ಗೇರು ಬೀಜದ ಮರಗಳಿರುವ ಆ ಬೋಳು ಗುಡ್ಡವು ಸಂಜೀವ ಮಾಮುವಿನದೇ ತಾನೆ. ಆ ಖಾಸಗಿ ಸ್ವತ್ತನ್ನು ಯಾರು ಅತಿಕ್ರಮ ಪ್ರವೇಶ ಮಾಡುತ್ತಾರೆ? ಗೇರು ಬೀಜ ಕದಿಯಲು ಅದೇ ಶಾಲೆಯ ಪುಂಡ ಹುಡುಗರು ಬರಬೇಕಷ್ಟೆ. ಯಶಿಕಳಿಗಂತೂ ಅದು ಚಿರಪರಿಚಿತ ತಾಣ. ಕಣ್ಣು ಕಟ್ಟಿಬಿಟ್ಟರೂ ಅವಳು ನಡೆದು ಮಾರ್ಗ ಸೇರಿಕೊಳ್ಳುವವಳೇ. ಇಂಥ ಸುರಕ್ಷಿತ ಜಾಗದಲ್ಲಿ ಜೊತೆಗೊಬ್ಬ ರಕ್ಷಕನೇಕೆ ಬೇಕು? ಯಶಿಕಳಿಗೆ ಜೊತೆ ಬೇಕೇ ಇರಲಿಲ್ಲ. ಆದರೆ ಖುದ್ದು ಸಂಜೀವ ಮಾಮುವೇ ಭವಿಷ್ಗೆ ತಾಕೀತು ಮಾಡಿದ್ದರು, ಯಶುವನ್ನು ಬಿಟ್ಟು ಹೋಗಬಾರ್ದು ಎಂದು. ಹಾಗಾಗಿ ಅವನು ಸದಾ ಜೊತೆಯಲ್ಲಿರುತ್ತಿದ್ದ. ಅದವನ ಕರ್ತವ್ಯವೆನ್ನುವಂತೆ. ಕೊನೆಗೂ ಅವನು ಶಾಲೆ ಮುಗಿಸಿ ಕಾಲೇಜಿಗೆ ಸೇರಿಕೊಂಡಾಗ ಇಬ್ಬರಿಗೂ ಬಿಡುಗಡೆ ಸಿಕ್ಕ ಭಾವ, ಒಂದು ರೀತಿಯ ಖುಷಿ, ನೆಮ್ಮದಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇಬ್ಬರೂ ಅವರವರ ಪ್ರಪಂಚದಲ್ಲಿ ವ್ಯಸ್ತರಾಗಿ ಹೋಗಿದ್ದರು. ಯಶಿಕಾ PUCಗೆ ಸೇರಿಕೊಂಡಾಗ ಅವನಾಗಲೇ BCom ಮುಗಿಸಿ ಅವನಿಗೊಂದು ನೌಕರಿ ಸಂಪಾದಿಸಿಕೊಂಡಿದ್ದ. ಸಂಬಳ ಹೆಚ್ಚೆಂದರೆ 12,000ದೊಳಗೆ. ಆದರೆ ಅವನಿಗೆ ಬಂದಿದ್ದ ಜಂಬ ಲಕ್ಷ ಲಕ್ಷ ರೂಪಾಯಿದು. ಆ ಮೇಲಿನಿಂದ ಯಶಿಕಾ ಕಣ್ಣಿಗೆ ಬಿದ್ದಾಗಲೆಲ್ಲ ಅವನದು ಒಂದೇ ರಾಗ, ನಾನೀಗ ಬ್ಯುಸಿ. ಅಷ್ಟಕ್ಕೂ ಯಶಿಕಾ ಏನು ಖಾಲಿ ಕುಳಿತವಳಲ್ಲ, ಅವಳಿಗೂ ಕೈತುಂಬ ಕೆಲಸವಿತ್ತು. ಆದರೆ ಸಂಬಳ ರಹಿತ ದುಡಿತ. ಭವಿಯಲ್ಲಿ? ಸಂಜೀವ ಮಾಮು ನೇರವಾಗಿ ಯಶಿಕಳನ್ನು ಕೇಳುತ್ತಿದ್ದರು ಈಗ. ಅವಳ ಚುರುಕುಗಣ್ಣಿನಿಂದ ಭವಿಷ್ ತಪ್ಪಿಸಿಕೊಂಡಿರಲು ಸಾಧ್ಯವಿಲ್ಲವೆನ್ನುವಂತೆ. ನಿಜ, ಯಶಿಕಳಿಗೆ ಭವಿಷ್ ಮನೆಯಲ್ಲಿಲ್ಲವೆಂದು ಗೊತ್ತಿತ್ತು. ಅದು ಭಾನುವಾರ. ಆದರೂ ಅವನಿಗೆ ಬಿಡುವಿಲ್ಲ. ಬೆಳಿಗ್ಗೆ 10 ಗಂಟೆಯ ಹೊತ್ತಿಗೆ ಎಲ್ಲೋ ಹೋದ. ಬರುವಾಗ ತಡವಾಗ್ತದೆಯಂತೆ. ಬಹುಶಃ ಯಾವುದೋ ಫಂಕ್ಷನ್ ಇರಬೇಕು. ಮೆಲ್ಲನುಸುರಿದಳು.
ಸಂಜೀವ ಮಾಮು ಮತ್ತೇನೂ ಕೇಳಲು ಹೋಗಲಿಲ್ಲ. ಅವರಿಗೂ ಗೊತ್ತಿತ್ತು ಭವಿಷ್ ಅವನ ಬಿಡುವಿನ ವೇಳೆಯಲ್ಲಿ ಶ್ರೇಯಸ್ ಕ್ಯಾಟರಿಂಗ್ ತಂಡದೊಂದಿಗೆ ಕೆಲಸಕ್ಕೆ ಹೋಗುತ್ತಾನೆಂದು. ತಂಡದ ಇತರ ಸದಸ್ಯರೊಂದಿಗೆ ಊಟ ಬಡಿಸಲು ನಿಂತರೆ ಒಂದೇ ಸಲಕ್ಕೆ 300 ರೂಪಾಯಿ ಗ್ಯಾರಂಟಿ. ಅದು ಮೇಲು ಸಂಪಾದನೆ. ಈಗಲ್ಲ, ಅವನು ಕಾಲೇಜು ಸೇರಿಕೊಂಡಾಗಿನಿಂದ ಶುರುವಾಗಿದ್ದ ಅಭ್ಯಾಸವದು. ಹಗಲು ಹೊತ್ತು ಕಾಲೇಜು, ಆಮೇಲೆ ಕೆಲಸ. ರಾತ್ರಿ ನಡೆಯುವ ಯಾವುದೇ ಸಮಾರಂಭವನ್ನು ತಪ್ಪಿಸಿಕೊಂಡವನಲ್ಲ. ಭಾನುವಾರ ಎರಡು ಹೊತ್ತು ಕೆಲಸವಿದ್ದರೂ ಹೋಗಿ ಬಿಡುತ್ತಿದ್ದ. ಮುಂದಿನ ಭವಿಷ್ಯಕ್ಕೆ ಒಂದಿಷ್ಟು ಹಣ ಕೂಡಿಡಬೇಕು ಎನ್ನುವ ಹಠವಿದ್ದಂತೆ. ಸಂಜೀವ ಮಾಮು ಹಾಗೂ ರೇವತಿ ಮಾಮಿ ಇದ್ದಷ್ಟು ದಿನ ತೊಂದರೆ ಇಲ್ಲ. ಅವರ ಮಕ್ಕಳ ಕಾರುಬಾರಿನಲ್ಲಿ ಪರಿಸ್ಥಿತಿ ಇದೇ ರೀತಿ ಇರುತ್ತದೆ ಎಂದು ಹೇಳಲಾಗದು. ಹಾಗಾಗಿ ಸ್ವಂತ ಕಾಲಿನ ಮೇಲೆ ನಿಲ್ಲಲು ಈಗಿನಿಂದಲೇ ಪ್ರಯತ್ನ. ಭವಿಷ್ ಆಗಾಗ ಯಶಿಕಳ ಅಕ್ಕ ಬಿಂದುವಿಗೆಂದು ಕ್ಯಾಟರಿಂಗ್ನಿಂದ ಏನಾದರೊಂದು ತಂದು ಕೊಡುತ್ತಿದ್ದ. ಅವನ ಮೇಲೆ ಸೀತಜ್ಜಿಗೆ ಪ್ರೀತಿ ಹೆಚ್ಚಾಗಲು ಅದೂ ಒಂದು ಕಾರಣವಿದ್ದಿರಬಹುದು. ಅವನಿಂದ ಲಾಭವಿದೆಯೆಂದಲ್ಲ, ಅವನು ಬಿಂದುವಿನ ಮೇಲಿಟ್ಟಿರುವ ವಿಶ್ವಾಸ ಹಾಗೂ ಕಾಳಜಿ ಅವರಿಗೆ ಅಪ್ಯಾಯಮಾನ. ರಕ್ತ ಸಂಬಂಧವಿಲ್ಲದಿದ್ದರೂ ಅವನು ಅವರಿಗೆ ಮೊಮ್ಮಗನೇ. ಮನೆಯಲ್ಲಿ ಗಂಡು ದಿಕ್ಕಿಲ್ಲದ ಕಾರಣ ಕೆಲವೊಂದು ವಿಷಯಕ್ಕೆ ಅವನನ್ನು ಅವಲಂಬಿಸಿದ್ದರು ಸೀತಮ್ಮಜ್ಜಿ. ಇನ್ನು ಅವನ ಮತ್ತು ಯಶಿಕಳ ಸಂಬಂಧದ ಬಗ್ಗೆ ತಲೆಯೇನೂ ಕೆಡಿಸಿಕೊಂಡಿರಲಿಲ್ಲ. ಅವರಿಬ್ಬರನ್ನು ಚಿಕ್ಕಂದಿನಿಂದ ಹಿರಿಯ ಜೀವಕ್ಕೆ ಚೆನ್ನಾಗಿಯೇ ಗೊತ್ತಿತ್ತು. ಅಭಿಪ್ರಾಯ ಭೇದ ಬಂದಾಗ ಒಂದೊಮ್ಮೆ ಶತ್ರುಗಳಂತೆ ಕಾದಾಡಿದರೂ ಮನಸ್ಸಿನಲ್ಲಿಟ್ಟುಕೊಂಡು ಹಗೆ ಸಾಧಿಸುವಂಥ ದೊಡ್ಡ ಮಟ್ಟದ ವೈರತ್ವವಲ್ಲ ಅದು ಎಂದು. ಕೆಲವೊಮ್ಮೆ ಯಶಿಕಳಿಗೆ ಇಷ್ಟವಾದ ಸಿಹಿ ತಿಂಡಿ ಇರುತ್ತಿತ್ತು ಭವಿಷ್ ತಂದು ಕೊಡುತ್ತಿದ್ದ ಚೀಲದಲ್ಲಿ. ಅದನ್ನು ಸೀತಮ್ಮಜ್ಜಿಯ ಕೈಗೆ ಕೊಡುವಾಗಲೆಲ್ಲ ಅವನ ಕಣ್ಣುಗಳು ಯಶಿಕಳ ಮೇಲೆಯೇ. ಸೀತಮ್ಮಜ್ಜಿಗೆ ತಾಕೀತು ಮಾಡುತ್ತಿದ್ದ. ಇದು ನಿಮ್ಮಿಬ್ಬರಿಗೆ ಮಾತ್ರ, ನೀವಿಬ್ಬರು ಬೇಕಾದಷ್ಟು ತಿನ್ನಿ, ಮಿಕ್ಕಿದ್ದು ನಾಯಿಗೆ ಹಾಕಿಬಿಡಿ, ಇವಳಿಗೆ ಮಾತ್ರ ಕೊಡಬೇಡಿ. ಅದು ಎಣ್ಣೆ ಜಿಡ್ಡಿನ ಪದಾರ್ಥ, ಸಿಕ್ಕಿದ್ದು ತಿಂದು ದಪ್ಪವಾದರೆ ನಾಳೆ ಇವಳನ್ನು ಯಾರು ಮದುವೆ ಆಗ್ತಾರೆ? ಈಗ ಕಡ್ಡಿ ಆಗಿದ್ರೂ ಗಟ್ಟಿ ಇದ್ದಾಳೆ, ಹಾಗೆಯೇ ಇರಲಿ. ಶಿ, ನೀನು ಎಂಜಲೆಲೆಯಿಂದ ಎತ್ತಿ ಚೀಲಕ್ಕೆ ಹಾಕಿ ತಂದುಕೊಟ್ಟದನ್ನು ಇಲ್ಲಿ ಯಾರು ತಿಂತಾರೆ? ನಾಯಿಯೇ ತಿನ್ನಬೇಕಷ್ಟೆ ಎಂದು ಅವನೆದುರು ಮುಖ ಸಿಂಡರಿಸುತ್ತಿದ್ದ ಯಶಿಕಾ ಅವನು ಅತ್ತ ಹೋದ ಕೂಡಲೇ ಚೀಲ ಎತ್ತಿಕೊಂಡು ಅಡುಗೆ ಮನೆಗೆ ಓಡುತ್ತಿದ್ದಳು. ಕ್ಯಾರೆಟ್ ಹಲ್ವಾ, ಜಾಮೂನು ಮನಸ್ಸಿಗೆ ತೃಪ್ತಿಯಾದಷ್ಟು ತಿಂದ ಮೇಲೆ ಮತ್ತೆ ಅವನ ಮೇಲೆ ಮುನಿಸು ಏರುತ್ತಿತ್ತು. ಅವಳನ್ನು ಕಡ್ಡಿಗೆ ಹೋಲಿಸಿದ್ದಕ್ಕೆ ಅವನಿಗೆ ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಿದ್ದಳು. ಅವಳು ಸಪುರ ಇದ್ದದ್ದು ನಿಜ, ಆದ್ರದು ಆರೋಗ್ಯಪೂರ್ಣ ಸಪುರ. ಅವಳಂಥ ಸುಂದರ ಮೈಮಾಟ ಹೊಂದಲು ಸಿನಿಮಾ ನಟಿಯರು ಅದೆಷ್ಟು ಕಸರತ್ತು ಮಾಡಬೇಕಾಗಿತ್ತು. ಯಶಿಕಳಿಗೆ ಅದು ಹುಟ್ಟಿನಿಂದಲೇ ಬಂದಿತ್ತು. ಏನೇ ತಿಂದರೂ ಎಷ್ಟೇ ತಿಂದರೂ ಮೈ ಬರುವುದಿಲ್ಲ. ಇನ್ನು ಮುಖ, ಅದು ಮುದ್ದು ಮುಖ, ಮೈ ಬಣ್ಣವೂ ಅಷ್ಟೇ ಚಂದ. ಕೆನ್ನೆಗೆ ಬೆರಳು ತಾಗಿಸಿದರೆ ರಕ್ತ ಚಿಮ್ಮುವಂತೆ ಕೆಂಪಗೆ ರಂಗೇರುವಂಥದ್ದು. ಯಶಿಕಳನ್ನು ಎಚ್ಚರಿಸಿದು ಸಮೀಪದಲ್ಲಿ ಕೇಳಿ ಬಂದ ಒಂದು ಧ್ವನಿ. ಎಲೆಕ್ಟ್ರಿಷಿಯನ್ ಕೆಲಸ ಮಾಡಲು ಬಂದಿದ್ದ ಮಧ್ಯವಯಸ್ಕ ವ್ಯಕ್ತಿಯಾತ. ಬಂದಾಗಿನಿಂದ ಯಶಿಕಾ ಚುರುಕಾಗಿ ಒಳಗೆ ಹೊರಗೆ ಓಡಾಡುವುದನ್ನು ಗಮನಿಸಿದ. ನಿಮ್ಮ ಮಗಳ ಚಂದವಿದ್ದಾಳೆ. ಮಾನವ ಸಹಜ ಕುತೂಹಲದಿಂದ ಸಂಜೀವ ಮಾಮುವನ್ನು ವಿಚಾರಿಸುತ್ತಿದ್ದ.
ಸಂಜೀವ ಮಾಮು ಏನುತ್ತರ ಕೊಡುತ್ತಿದ್ದರೋ, ಆದರೆ ಅದ್ಯಾವ ಮಾಯದಲ್ಲೋ ಅವಳ ವೈರಿ ಬಂದು ಪಕ್ಕದಲ್ಲಿ ನಿಂತಿದ್ದ. ಈ ಪ್ರಶ್ನೆ ಅವನ ಕಿವಿಗೆ ಬಿದ್ದಿತ್ತು ಮತ್ತು ಉತ್ತರ ನಾಲಿಗೆಯ ತುದಿಯಲ್ಲಿತ್ತು. ಅಲ್ಲಪ್ಪ, ಮಗಳಲ್ಲ, ಇಲ್ಲಿ ಕೆಲಸ ಮಾಡಲಿಕ್ಕೆ ಬರ್ತಿದ್ರಲ್ಲ ಸೀತಮ್ಮಜ್ಜಿ. ಈ ಹುಡುಗಿ ಸೀತಮ್ಮಜ್ಜಿಯ ಮಗಳ ಮಗಳು. ಸೀತಮ್ಮಜ್ಜಿ ಈಗ ಕೆಲಸಕ್ಕೆ ಬರುವುದಿಲ್ಲ. ಅದರ ಬದಲಿಗೆ ಇವಳು ಬರ್ತಾಳೆ ಕೆಲಸ ಮಾಡಲಿಕ್ಕೆ. ಆತ ಅನುಕಂಪದಿಂದಲೂ ಅಚ್ಚರಿಯಿಂದಲೂ ಯಶಿಕಳನ್ನು ನೋಡುತ್ತಿದ್ದ. ಇಷ್ಟು ಚಂದದ ಹುಡುಗಿ ಈ ದೊಡ್ಡ ಮನೆಯ ಕೆಲಸದವಳೆ ಎನ್ನುವಂತೆ. ಭವಿಷ್ನ ಮಾತು ಮನಸ್ಸಿನ ಸೂಕ್ಷ್ಮ ಭಾಗಕ್ಕೆ ನಾಟಿದಂತಾಗಿ ಯಶಿಕಳ ಕಣ್ಣಲ್ಲಿ ತೆಳುವಾಗಿ ನೀರಾಡಿತು. ಸಂಜೀವ ಮಾಮುವಿನ ತಂದೆಯ ಕಾಲದಿಂದಲೂ ಸೀತಮ್ಮಜ್ಜಿ ಅಲ್ಲಿ ಕೆಲಸ ಮಾಡಿಕೊಂಡಿದ್ದವರು ಎನ್ನುವುದು ಊರಿನ ಪ್ರತಿಯೊಬ್ಬರಿಗೂ ಗೊತ್ತಿದ್ದಂತೆ ಯಶಿಕಳಿಗೂ ಗೊತ್ತಿತ್ತು. ಅಷ್ಟೇ ಯಾಕೆ, ಯಶಿಕಳ ಅಮ್ಮ ಶಾರದ ಕೂಡ ಈ ದೊಡ್ಡ ಮನೆಯವರ ಕೃಪೆಯಿಂದಲೇ ಬಾಳಿ ಬದುಕಿದವಳು. ಆದರೆ ಯಶಿಕಾ ಭವಿಷ್ ತೀರ ಕಟುವಾಗಿ ಮನೆ ಕೆಲಸದವಳು ಎಂದು ಆಡಿಕೊಂಡಿದ್ದರೂ ಆ ಮನೆಯಲ್ಲಿ ಯಾರೂ ಅವಳನ್ನು ಹಾಗೆಂದುಕೊಂಡಿರಲಿಲ್ಲ. ಸ್ವಂತ ಅವಳಿಗೂ ಎಂದೂ ಹಾಗೆನಿಸಿರಲಿಲ್ಲ. ಮನೆಯ ಮಗಳಂತೆ ಆ ಮನೆಯಲ್ಲಿ ಆಡಿ ಬೆಳೆದು ದೊಡ್ಡವಳಾದಳು ಯಶಿಕಾ. ಸಂಜೀವ ಮಾಮಿಗಂತೂ ಯಶು ಎಂದರೆ ಬಹಳ ಮುದ್ದು. ಅವರ ದೃಷ್ಟಿಯಲ್ಲಿ ಅವಳಿನ್ನೂ ಮಗು. ಅವರೇ ಎತ್ತಿ ಆಡಿಸಿದ ಅದೇ ಪುಟ್ಟ ಮಗು. ರೇವತಿ ಮಾಮುವಿಗೂ ಅಷ್ಟೇ. ಹೆಣ್ಣು ಮಕ್ಕಳಿಬ್ಬರು ಮದುವೆಯಾಗಿ ದೂರದಲ್ಲಿದ್ದುದರಿಂದ ಎಲ್ಲದಕ್ಕೂ ಯಶಿಕಳನ್ನೇ ನೆಚ್ಚಿಕೊಂಡಿದ್ದರು. ಈಗ ದೊಡ್ಡ ಮನೆಯಲ್ಲಿ ಏನು ಅಡುಗೆ ಮಾಡುವುದೆಂದು ನಿರ್ಧರಿಸುವುದರೊಂದಿಗೆ ಅವರು ಯಾವುದೇ ಸಮಾರಂಭಕ್ಕೆ ಹೊರಡುವಾಗಲೆಲ್ಲ ಯಾವ ಸೀರೆ ಉಡಬೇಕೆಂದು ತೆಗೆದಿಡುವುದು ಸಹ ಯಶಿಕಳೇ. ಇಲ್ಲಿ ಮನೆ ಕೆಲಸಕ್ಕೆ ಬರುತ್ತಿದ್ದ ತಮಿಳರ ಹೆಂಗಸರು ಸೆಲ್ವಿಯಮ್ಮನಿಗೆ ಸೂಚನೆ ಕೊಡುವುದರೊಂದಿಗೆ ಇಡೀ ಮನೆಯ ಉಸ್ತುವಾರಿಯೆಲ್ಲ ಅವಳದೇ. ಯಶಿಕಳ ಸಲಹೆ ಇಲ್ಲದೆ ಕೈಕಾಲು ಆಡದು ರೇವತಿ ಮಾಮಿಗೆ. ಅಷ್ಟು ಅವಲಂಬನೆ. ಮನೆಯ ಹಿರಿಯರಿಗಷ್ಟೇ ಅಲ್ಲ, ಆ ಮನೆಯ ಮಕ್ಕಳಿಗೂ ಯಶು ಎಂದರೆ ಅಚ್ಚುಮೆಚ್ಚು. ಸಂಜೀವ ಮಾಮುವಿನ ಹಿರಿಯ ಮಗಳು 38 ವರ್ಷದ ಹೇಮಾವತಿ ಹಾಗೂ ಕಿರಿಯ ಮಗಳು 34 ವರ್ಷದ ಜಯಲಕ್ಷ್ಮಿಗೆ ಇವಳೊಬ್ಬಳು ಪುಟ್ಟ ತಂಗಿ ಇದ್ದಂತೆ. ಇನ್ನು ಉಳಿದವನು ವಿನು. ವಿನೀತ್ ಸಂಜೀವ ಮಾಮುವಿನ ಕೊನೆಯ ಮಗ. ಅವನಿಗೂ ಇವಳೆಂದರೆ ಭಾರಿ ಪ್ರೀತಿ. ಇಬ್ಬರ ನಡುವೆ 10 ವರ್ಷಗಳ ಅಗಾಧ ಅಂತರವಿದ್ದರೂ ಸ್ನೇಹಕ್ಕೇನೂ ಕೊರತೆ ಇರಲಿಲ್ಲ. ಚಿಕ್ಕವಳಿರುವಾಗ ಇವಳನ್ನು ಹೆಗಲ ಮೇಲೆ ಹೊತ್ತು ಆಟವಾಡಿಸಿದೆಷ್ಟು, ತೊಡೆಯ ಮೇಲೆ ಕೂರಿಸಿಕೊಂಡು ಮುದ್ದಿಸಿದೆಷ್ಟು. ಅವನ ಅಂಗಡಿಗೆ ಹೋಗುವಾಗಲೆಲ್ಲ ಇವಳೇ ಅವನ ಪುಟ್ಟ ಜೊತೆಗಾತಿ. ಪ್ರತಿ ಸಲ ಅಂಗಡಿಗೆ ಹೋದಾಗಲೂ ಕೈತುಂಬ ಚಾಕ್ಲೇಟ್ ಕೊಡಿಸ್ತಿದ್ದದ್ದು ವಿನು, ಇವಳ ಪರಮಾಪ್ತ. ಹೆಸರಿಗೆ ತಕ್ಕಂತೆ ಅವನು ವಿನೀತನೇ. ಬಹುಶಃ ತಂದೆಯ ಗುಣವನ್ನೇ ಪಡೆದು ಬಂದಿದ್ದ ಸರಳ ಸಜ್ಜನ ವ್ಯಕ್ತಿತ್ವ. ಹಿಂದೆಲ್ಲ ವಿನುವಿನ ಬಾಲದಂತೆ ಅವನ ಹಿಂದೆ ಮುಂದೆ ತಿರುಗಾಡುತ್ತಿದ್ದದ್ದು ಈ ಯಶಿಕಾ. ಆದರೆ ಅವರಿಬ್ಬರ ಈ ಆತ್ಮೀಯ ಒಡನಾಟ ಬಹಳ ವರ್ಷಗಳ ಹಿಂದೆಯೇ ನಿಂತು ಹೋಗಿತ್ತು. ವಿನೀತ್ ಬೆಳ್ಳಾರೆಯಲ್ಲಿ SLC ಮುಗಿಸಿ ಬ್ಯಾಂಗ್ಳೂರಿನಲ್ಲಿ PUCಗೆ ಸೇರಿಕೊಂಡಾಗ ಯಶಿಕಳಿಗೆ 5-6 ವಯಸ್ಸು. ಆಮೇಲಿನಿಂದ ಅವನಿಲ್ಲಿಗೆ ಬಂದಿದ್ದೇ ಕಡಿಮೆ. ಬೇಸಿಗೆ ರಜೆಯಲ್ಲಿ ಬಂದರೂ ಇರುತ್ತಿದ್ದದ್ದು 3-4 ದಿನಗಳಷ್ಟೇ. ಕಾಲೇಜು ಓದುತ್ತಿರುವಾಗಲೂ ರಜದಲ್ಲೂ ಟ್ಯೂಷನ್ ಅದು ಇದು ಎಂದು ಅವನಿಗೆ ಪುರುಸೊತ್ತೇ ಇಲ್ಲ. ಓದು ಮುಗಿಸಿ ಕೆಲಸಕ್ಕೆ ಸೇರಿದ ಮೇಲೂ ಅಷ್ಟೇ. ಬಂದರೂ 2 ದಿನ ಕಳೆಯುವಷ್ಟರಲ್ಲಿ ಅವನಿಗೆ ಸಾಕೇ ಸಾಕಾಗಿರುತ್ತಿತ್ತು. ಅವನಿಗೆ ಬ್ಯಾಂಗ್ಳೂರಿನ ಜೀವನವೇ ಇಷ್ಟ.
ಹಿಂದೆ ಇದ್ದ ನಿಕಟ ಸಂಪರ್ಕ ತಪ್ಪಿ ಹೋಗಿದ್ದರಿಂದಲೋ ಏನೋ ಈಗ ಅವನು ಯಶಿಕಳಿಂದ ದೂರವೇ. ಅಪರೂಪಕ್ಕೊಮ್ಮೆ ಎದುರಿಗೆ ಕಂಡರೆ ಒಂದು ಚಿಕ್ಕ ಮುಗುಳ್ನಗು, ಯಶು ಹೇಗಿದ್ದೀಯಾ ಎನ್ನುವ ಒಂದು ಪುಟ್ಟ ಪ್ರಶ್ನೆ ಮಾತ್ರ. ಅವಳಿಗೆ ಈಗಲೂ ಅವನೆಂದರೆ ಇಷ್ಟವೇ. ಅಷ್ಟೊಂದಿದೆ ಅವರ ಸ್ನೇಹದ ಸವಿನೆನಪು. ಆದರೆ ಅವನಿಗದರ ನೆನಪೇ ಇಲ್ಲ. ಮಾತಿಗೆ ಸಿಗದವನಲ್ಲಿ ಮಾತು ಬೆಳೆಸಲು ಅವಳಿಗೂ ಸಂಕೋಚ. ಹಾಗಾಗಿ ಅವಳು ಅವನಿಂದ ದೂರ ಉಳಿದು ಬಿಟ್ಟಿದ್ದಳು. ಆದರೆ ಅವನ ಮೇಲಿನ ಅಭಿಮಾನ ಮಾತ್ರ ಹಾಗೆಯೇ ಇತ್ತು. ಹೀಗೆ ಮನೆಯವರೆಲ್ಲ ಅವಳನ್ನು ಅವರಲ್ಲೊಬ್ಬಳು ಎನ್ನುವಂತೆ ನಡೆಸಿಕೊಳ್ಳುತ್ತಿರುವಾಗ ಇವನೊಬ್ಬ ಇದ್ದಾನಲ್ಲ ಭವಿಷ್, ಇವನೊಬ್ಬನೇ ಅವಳ ವಿರೋಧಿ. ಅವನು ಯಾರು? ಸಂಜೀವ ಮಾಮು ಹಾಗೂ ರೇವತಿ ಮಾಮಿಗೆ ಏನಾಗಬೇಕು? ಯಶಿಕಳಿಗೆ ಗೊತ್ತಿರಲಿಲ್ಲ. ಒಟ್ಟಿನಲ್ಲಿ ದೂರದ ಸಂಬಂಧ. ಖುದ್ದು ಭವಿಷ್ಗೂ ಯಶಿಕಳಿಗೂ ಸಿಕ್ಕ ಮಾಹಿತಿಗಿಂತ ಹೆಚ್ಚಿನ ಮಾಹಿತಿ ಸಿಕ್ಕಿರಲಿಲ್ಲ. ಸದಾ ಲವಲವಿಕೆಯಿಂದ ಇದ್ದು ತಾನು ನಗುತ್ತಾ ಇತರರನ್ನು ನಗಿಸುತ್ತಿದ್ದ ಹಗುರ ಮನಸ್ಸಿನ ಹುಡುಗನಿಗೂ ಕೆಲವೊಮ್ಮೆ ತಲೆಬಿಸಿ ಏರುತ್ತಿತ್ತು. ತನ್ನ ಮೂಲ ಪತ್ತೆ ಹಚ್ಚಲೇಬೇಕೆನ್ನುವ ಹಠ. ನನ್ನ ಅಪ್ಪ ಅಮ್ಮ ಯಾರು, ಎಲ್ಲಿದ್ದಾರೆ, ಇದ್ದಾರಾ ಇಲ್ವಾ ಎನ್ನುವ ಅವನ ತೀವ್ರ ತೆರನಾದ ಪ್ರಶ್ನೆಗಳಿಗೆಂದೂ ಉತ್ತರಿಸಿರಲಿಲ್ಲ ಸಂಜೀವ ಮಾಮು. ಇತ್ತೀಚೆಗೆ ಅವನದು ಹೇಳುವುದನ್ನು ಬಿಟ್ಟಿದ್ದ. ಅವನೊಬ್ಬ ಅನಾಥ ಎನ್ನುವ ಸತ್ಯ ಒಪ್ಪಿಕೊಂಡಂತೆ. ಆದರೆ ಈ ಸತ್ಯ ಅವನನ್ನೇನೂ ಕುಗ್ಗಿಸಿರಲಿಲ್ಲ. ಬದಲಿಗೆ ಸಂಜೀವ ಮಾಮನ ಸಾಕು ಮಗು ಎನ್ನುವ ಜಂಬದ ಕಿರೀಟ ಹೊತ್ತು ಎದೆಯುಬ್ಬಿಸಿ ತಿರುಗಾಡುತ್ತಿದ್ದ. ಜಂಬ ಬಾರದೆ ಏನು? ತಂದೆ ತಾಯಿ ಯಾರೆಂದೇ ಗೊತ್ತಿಲ್ಲದಿದ್ದರೂ ಅವನಿಗೊಂದು ತಂಪು ನೆಲೆ ಮತ್ತು ಬೆಚ್ಚನೆಯ ಪ್ರೀತಿ ಸಿಕ್ಕಿತಲ್ವಾ? ಈ ಮಟ್ಟಿಗೆ ಅವನು ಅದೃಷ್ಟವಂತನೇ. ಆದರೆ ಈ ಭವಿಷ್ ಚೂರು ಗಡಿಬಿಡಿಯ ಮನುಷ್ಯ. ಮನಸ್ಸಿಗೆ ಅನಿಸಿದ್ದನ್ನು ತಟ್ಟನೆ ಹೇಳಿಬಿಡಬೇಕು. ಕೆಲವೊಂದು ಸತ್ಯ ಕಹಿಯಾಗಿರುತ್ತದೆ, ಸಂಬಂಧಪಟ್ಟವರಿಗೆ ನೋವು ಕೊಡುತ್ತದೆ ಎಂದು ಕೂಡ ಚಿಂತಿಸುವುದಿಲ್ಲ. ಇದ್ದಿದ್ದು ಇದ್ದ ಹಾಗೆ ಹೇಳಿಬಿಡುತ್ತಾನೆ. ಯಶಿಕಳದು ಅತಿ ಸೂಕ್ಷ್ಮ ಸ್ವಭಾವ. ಅವಳ ಪರಿಸ್ಥಿತಿಯು ಹಾಗೆಯೇ ಇರುವುದರಿಂದಲೇ ಪ್ರತಿಯೊಂದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾಳೆ. ಭವಿಷ್ನಿಗೂ ಅವಳಿಗೂ ಸರಿ ಬರುವುದೇ ಇಲ್ಲ. ಹಿಂದಿನಂತಾಗಿದ್ದರೆ ಅವಳನ್ನು ಮನೆಕೆಲಸದವಳಿಗೆ ಹೋಲಿಸಿದ್ದಕ್ಕೆ ಅವನೊಂದಿಗೆ ಜಗಳಕ್ಕೆ ನಿಲ್ಲುವವಳೇ. ಆದರೀಗ ಅವನೊಂದಿಗೆ ಮಾತು ಬೆಳೆಸಲು ಇಷ್ಟವಿಲ್ಲ. ಅವನ ವರ್ತನೆಯಿಂದ ಮನಸ್ಸಿಗೆ ತೀರ ನೋವಾದಾಗ ಕಣ್ಣುಗಳು ಹನಿಗೂಡುತ್ತವೆ. ಆದರೆ ಅವಳು ತುಟಿ ತೆರೆಯುವುದಿಲ್ಲ. ಬಹುಶಃ ಹಿಂದೆ ಇದ್ದಷ್ಟು ಧೈರ್ಯ ಈಗಿಲ್ಲ. ವಯಸ್ಸಿಗೆ ಮೀರಿದ ಜವಾಬ್ದಾರಿಯೊಂದು ಅವಳೆಲ್ಲ ಭಾವನೆಗಳಿಗೆ ಕಡಿವಾಣ ಹಾಕಿದೆ. ಅದರಲ್ಲೂ ಭವಿಷ್, ಅವನೊಂದಿಗೆ ನಿಷ್ಠುರ ಕಟ್ಟಿಕೊಳ್ಳುವಂತೆಯೇ ಇಲ್ಲ. ಸೀತಮ್ಮಜ್ಜಿಗೆ ಅಷ್ಟರ ಮಟ್ಟಿಗೆ ಅವನ ಸಹಾಯದ ಅಗತ್ಯವಿದೆ. ಸೀತಮ್ಮಜ್ಜಿ ಹಾಗೂ ಅಕ್ಕ ಬಿಂದುವಿಗಾಗಿ ಅವನನ್ನು ಸಹಿಸಿಕೊಳ್ಳುವುದು, ಅವನೆದುರು ಸೋಲುವುದು ಅನಿವಾರ್ಯ. ಏನು ಮಾಡಲು ಸಾಧ್ಯ? ಅದೇ ಅವಳ ಹಣೆಬರಹವಾಗಿದ್ದರೆ. ಉಕ್ಕಿ ಬಂದ ದುಃಖವನ್ನು ಒಮ್ಮೆಲೆ ನುಂಗಿಕೊಂಡು ಭವಿಷ್ನೆಡೆಗೆ ನೋಡಿದಳು. ಅವನು ಸತ್ಯ ಹರಿಶ್ಚಂದ್ರನಂತೆ ನಿರಾಳವಾಗಿ ನಿಂತಿದ್ದ. ಅವನ ಪ್ರಕಾರ ಅವನು ಹೇಳಿದ್ದು ಸತ್ಯವನ್ನೇ. ಹಾಗಾಗಿ ಅಲ್ಲಿ ಅಪರಾಧಿ ಪ್ರಜ್ಞೆಯಿಲ್ಲ. ಅವನ ಮಾತು ಯಶಿಕಳನ್ನು ನೋಯಿಸಿದ ಎನ್ನುವ ಅರಿವೂ ಇಲ್ಲ.
ಉತ್ತರ ಗೊತ್ತಿದ್ದ ಪ್ರಶ್ನೆಯೊಂದು ಅವನ ಕಿವಿಗೆ ಬಿದ್ದಿತ್ತು. ಉತ್ತರಿಸಿದ ಅಷ್ಟೇ. ಆದರೆ ಭವಿಷ್ನ ಮಾತು ಅವಳೊಬ್ಬಳಿಗೆ ಅಲ್ಲ, ಅಲ್ಲಿದ್ದ ಸಂಜೀವ ಮಾಮು ಹಾಗೂ ರೇವತಿ ಮಾಮಿಗೂ ಹಿಡಿಸಿರಲಿಲ್ಲ. ಅವನ ನಡವಳಿಕೆ ಅಧಿಕ ಪ್ರಸಂಗದೆಂದು ತೋರಿದಾಗಲೆಲ್ಲ ಅವನನ್ನು ಗದರಿಸಿ ಬುದ್ಧಿ ಹೇಳುತ್ತಲೇ ಬಂದಿದ್ದರು. ಅದು ನೆನಪಿನಲ್ಲಿದ್ದಷ್ಟು ದಿನ ಭವಿಷ್ ಸುಮ್ಮನೆ ಜಾಗ್ರತೆಯಿಂದಿರುತ್ತಿದ್ದ. ಮತ್ತಷ್ಟು ದಿನ ಕಳೆದ ಮೇಲೆ ಅವನು ಅವನೇ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ಇದರ ಎರಡನೇ ಭಾಗ ಮತ್ತೊಮ್ಮೆ ಪ್ರಸಾರ ಮಾಡುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರಗಳು. ನನ್ನ ಕಥೆಯ ಬಗ್ಗೆ ನಿಮಗೇನಾದರೂ ಕಾಮೆಂಟ್ಸ್ ಮಾಡೋಕ್ಕೆ ಇದ್ದರೆ ಅದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೋದು.